ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಪ್ರವಾದಿ ಮಹಮ್ಮದ ಪೈಗಂಬರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವ ಮಹಾರಾಷ್ಟ್ರದ ನಾಸಿಕ್ ಜಿಲ್ಲೆಯ ಸಿನ್ನರ್ ಪ್ರಾಂತ್ಯದ ರಾಮಗಿರಿ ಮಹಾರಾಜ್ಗೆ ಕಠಿಣ ಶಿಕ್ಷೆ ವಿಧಿಸಬೇಕು ಎಂದು ಆಗ್ರಹಿಸಿ ಬುಧವಾರ ಕರ್ನಾಟಕ ಮುಸ್ಲಿಂ ಫೋರಂ ಸಂಘಟನೆಯಿಂದ ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಪಟ್ಟಣದ ಕಿಲ್ಲಾದ ಟಿಪ್ಪು ಸುಲ್ತಾನ್ ಸರ್ಕಲ್ದಿಂದ ಆರಂಭಗೊಂಡ ಮೆರವಣಿಗೆ ಪ್ರಮುಖ ಬೀದಿಗಳಲ್ಲಿ ಹಾಯ್ದು ಬಸವೇಶ್ವರ ವೃತ್ತದ ಮೂಲಕ ತಹಸೀಲ್ದಾರ್ ಕಚೇರಿಗೆ ಆಗಮಿಸಿತು. ಈ ವೇಳೆ ಮುಸ್ಲಿಂ ಸಮಾಜದ ಬಾಂಧವರು ಆರೋಪಿಗೆ ಕಠಿಣ ಶಿಕ್ಷೆ ವಿಧಿಸುವಂತೆ ಆಗ್ರಹಿಸಿದರು. ಮುಖಂಡರಾದ ಡಾಕ್ಟರ್ ಎಎಂ ಮುಲ್ಲಾ, ಮೌಲಾನಾ ಅಲ್ಲಾಭಕ್ಷ ಕಾಜಿ ಮಾತನಾಡಿ, ಅವರವರ ಧರ್ಮ ಆಚರಣೆ, ಗುರುಗಳ ಆರಾಧನೆ ಬಗ್ಗೆ ಸಂವಿಧಾನ ಸ್ಪಷ್ಟವಾಗಿ ತನ್ನ ನಿಯಮಗಳಲ್ಲಿ ಹೇಳಿದೆ. ಆದರೆ ಇಂತಹ ಅಜ್ಞಾನಿ ಸ್ವಾಮಿಯೊಬ್ಬ ಪ್ರವಾದಿಗಳ ಬಗ್ಗೆ ಹಗುರವಾಗಿ ಮಾತನಾಡುವುದು ಖಂಡನೀಯ. ಜಗತ್ತಿಗೆ ಬೆಳಕು ನೀಡುವ ಸೂರ್ಯನ ಬಗ್ಗೆ ಮಾತನಾಡಿದರೆ ಅವನ ಘನತೆಗೆ ಧಕ್ಕೆ ಆಗುವುದಿಲ್ಲ. ಅಂತೆಯೇ ಯಾವನೋ ಒಬ್ಬ ಸ್ವಾಮಿ ಪ್ರವಾದಿಗಳ ಬಗ್ಗೆ ಹಗುರವಾಗಿ ಮಾತನಾಡಿದರೆ ಅದನ್ನು ಸಹಿಸುವುದಿಲ್ಲ ಎಂದು ಹೇಳಿದರು.
ವ್ಯಕ್ತಿಗೆ ಶಿಕ್ಷಿಸುವುದ ಬಿಟ್ಟು ರಕ್ಷಣೆ ಕೊಡು ರಕ್ಷಣೆ ಕೊಡುವಂತಹ ಒಂದು ಮುಖ್ಯಮಂತ್ರಿಗೆ ನಮಗೆ ಏನನ್ನಬೇಕು ತಿಳಿಯದಂತಾಗಿದೆ. ಪ್ರವಾದಿಯವರ ಬಗ್ಗೆ ತಿಳಿಯಲಾರಂತವ್ರು ಯಾರೂ ಇಲ್ಲ. ಆರನೇ ಶತಮಾನದಿಂದ ಇಲ್ಲಿಯವರೆಗೆ ಸಹ ಪ್ರವಾದಿಯ ಬಗ್ಗೆ ಒಂದು ಗೌರವವಿದೆ. ಅವರನ್ನು ಎಲ್ಲರೂ ಸ್ತುತಿಸ್ತಾ ಬಂದಿದ್ದಾರೆ. ಅವರ ಬಗ್ಗೆ ಏನಾದರೂ ಒಂದು ಅವಹೇಳನಕಾರಿಯಾಗಿದ್ದರೆ ಅದಕ್ಕೆ ಜೀವ ಕೊಡಲು ಸಹ ನಾವೆಲ್ಲರೂ ಸಿದ್ಧ, ತಾವೆಲ್ಲರೂ ಸಿದ್ಧ, ಇಡೀ ಜಗತ್ತೇ ಸಿದ್ಧ ಅನ್ನುವಂಥದ್ದನ್ನು ಇವತ್ತು ತೋರಿಸಿಕೊಟ್ಟಿದ್ದಾರೆ. ಈಗಾಗಲೇ ನಾಂದೇಡ್ದಲ್ಲಿ ಎರಡು ಯುವಕರು ಆಮರಣ ಉಪವಾಸ ಕೈಗೊಂಡಿದ್ದಾರೆ. ಎಲ್ಲಿಯವರೆಗೆ ಬಂದಿದೆ ಅಂದ್ರೆ ಅವರ ಆಹಾರ ನೀರು ಎಲ್ಲವನ್ನು ತ್ಯಜಿಸಿ ಒಂದು ಶರಣ ಶಯನ ವ್ಯವಸ್ಥೆಯಲ್ಲಿ ಇದ್ದಿದ್ದಾರೆ. ಅವರಿಗೆ ಗ್ಲೂಕೋಸ್ ಕೊಟ್ಟು ಈಗ ಅವರನ್ನು ರಕ್ಷಿಸ್ತಾ ಇದ್ದಾರೆ. ಅವರು ಯಾವುದೇ ಮಾತಿಗೂ ಸಹ ತಮ್ಮ ಉಪವಾಸವನ್ನು ಬಿಡ್ಲಿಕ್ಕೆ ತಯಾರಿಲ್ಲ. ಎಲ್ಲಿವರೆಗೆ ಆ ರಾಮಗಿರಿಯನ್ನು ಬಂಧಿಸುವುದಿಲ್ಲವೋ, ಅವನಿಗೆ ಶಿಕ್ಷೆ ಕೊಡೋದಿಲ್ಲವೋ, ಅಲ್ಲಿವರೆಗೂ ನಾವು ಉಪವಾಸವನ್ನು ನಿಲ್ಲಿಸುವುದಿಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದು ನೋಡಿದರೆ ಯಾವ ರೀತಿ ಆ ಪ್ರವಾದಿಯವರ ಪ್ರಭಾವ ಇರಬೇಕು ಅನ್ನುವಂಥದ್ದನ್ನು ನಾವೆಲ್ಲ ಅರಿತುಕೊಳ್ಬಹುದು. ಯಾಕಂದ್ರೆ ಪ್ರವಾದಿಯರಿಂದ ಯಾವುದೇ ಆದಂತಹ ಒಂದು ಕೆಟ್ಟ ಯೋಚನೆ ಆಗಲಿ, ಕೆಟ್ಟ ಕೆಲಸವಾಗಲಿ, ಯಾವುದೇ ಆದಂತಹ ಮಾನವನ ಅಹಿತಕರವಂತ ಘಟನೆ ಎಂದೂ ಸಂಭವಿಸಿಲ್ಲ. ಮಾನವನ ಸಮಾಜಕ್ಕಾಗಿಯೇ ತಮ್ಮ ದೇಹ ತಮ್ಮನ್ನು ಮುಡುಪಾಗಿಟ್ಟರು. ಕುರಾನ್ನಲ್ಲಿದೆ, ನಿಮಗೆ ಏನಾದರೂ ಒಂದು ಮಾನವನ ಆದರ್ಶಮಯ ಬೇಕಾಗಿದ್ದರೆ ಅದು ಪ್ರವಾದಿಯಲ್ಲಿ ಕಾಣುತ್ತೀರ ಅನ್ನುವಂಥ ಮಾತು ಇದೆ. ಅಂತಹ ಒಂದು ಪ್ರವಾದಿಯವರ ಮೇಲೆ ಇಂದು ರಾಮಗಿರಿ ಅನ್ನುವಂಥ ಒಬ್ಬ ಸನ್ಯಾಸಿ ಸಂತ ಈ ರೀತಿ ಮಾತನ್ನು ಹೇಳಿದರೆ ಸಹ ಬಹಳವಾಗಿ ಅವನು ಧರ್ಮದ ಬಗ್ಗೆ ಅರ್ಥಿಲ್ಲ, ಯಾವ ಧರ್ಮದ ಬಗ್ಗೆ ಅವನು ಜ್ಞಾನ ಇಲ್ಲ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ತುಂಬಿದ ಕೊಡ ಯಾವಾಗಲೂ ತುಳುಕೋದಿಲ್ಲ, ಅರಗೊಡ ತುಳುಕ್ತಿರ್ತದ. ಅದಕ್ಕ ತನ್ನ ಹೆಸರನ್ನು ಒಂದು ಏನೋ ಪ್ರಚಾರಕ್ಕೆ ತರಲಿಕ್ಕಾಗಿ ಇಂತಹ ಒಂದು ಮಹಾನ್ ಪ್ರವಾದಿ ಹೆಸರನ್ನು ಅವಹೇಳನಕಾರ ಮಾಡಿ ಸುದ್ದಿಗೆ ಬರಲು ಪ್ರಯತ್ನಿಸಿ.
ಮುಖಂಡ K M Risaldar, H R Bagwan, S D P I ಅಧ್ಯಕ್ಷ ಸಮೀರ್ ಹುಣಸಗಿ ಮಾತನಾಡಿ, ಕರ್ನಾಟಕದಲ್ಲಿ ಹಿಂದೂ ಮುಸ್ಲಿಂ ಬಾಂಧವರು ಸೌಹಾರ್ದತೆಯಿಂದ ಬದುಕುತ್ತಿದ್ದರೂ ಕೆಲವು ಕುತ್ಸಿತ ಬುದ್ಧಿಯವರು ಶಾಂತಿಯಿಂದ ಇರಲು ಬಿಡುವುದಿಲ್ಲ. ಸ್ವಾತಂತ್ರ್ಯ ಹೋರಾಟದಲ್ಲಿ ಮುಸ್ಲಿಂ ಹೋರಾಟಗಾರರ ಪಾತ್ರ ಮರೆಯುವಂತಿಲ್ಲ. ಆದರೆ ಕೆಲವರು ಮುಸ್ಲಿಂ ಜನಾಂಗದವರ ಬಗ್ಗೆ ತಪ್ಪು ಭಾವನೆ ಬರುವಂತೆ ಮಾತನಾಡುವುದು, ಹೇಳಿಕೆ ಕೊಡುವುದು ಮಾಡುತ್ತಿದ್ದು, ಅಂತಹವರನ್ನು ಕಠಿಣವಾಗಿ ಶಿಕ್ಷಿಸಬೇಕು ಎಂದು ಆಗ್ರಹಿಸಿದರು.
ಎಚ್ಚರಿಕೆ ನೀಡ್ತೀವಿ. ನಾವು ಸೌಹಾರ್ದತವಾಗಿ ಹೋರಾಟ ಮಾಡುವುದರ ಮೂಲಕ ಈ ಸರ್ಕಾರಕ್ಕೆ ಒಂದು ತಕ್ಕ ಪಾಠ ಕಲಿಸುವ ಶಕ್ತಿ ಅದು ಏನಾದರೂ ಇದ್ದರೆ ಇದು ಮುಸ್ಲಿಂ ಸಮುದಾಯಕ್ಕೆ ಇದೆ ಎಂಬ ಸಂದೇಶ ಈ ವೇದಿಕೆ ಮುಖಾಂತರ ನೀಡ್ತಾ ಇದ್ದೀನಿ. ಮೋದಿ ಸರ್ಕಾರಕ್ಕೆ ಈಗಾಗಲೇ ಇಡೀ ದೇಶದಲ್ಲಿ ಮುಸ್ಲಿಮರು ಸಂದೇಶ ನೀಡಿದ್ದಾರೆ. ಈ ದೇಶದಲ್ಲಿ ಮುಸ್ಲಿಮರು ಮೋದಿಯವರಿಗೆ ಏನು ಪಾಠ ಕಲಿಸಬೇಕಾದ್ರು ಕಲಿಸಿದ್ದಾರೆ. ಅವ್ರು ಯಾವ ಲೇಲಕ್ಕೆ ಬಂದ ಬಂದಿದ್ದಾರೆ ಎಂಬುದು ನಿಮಗೆಲ್ಲ ಗೊತ್ತು. ಅದು ಎಲ್ಲ ಅಲ್ಲಾಹನ ಕೃಪಾ ಆಶೀರ್ವಾದ, ಮೊಹಮ್ಮದ್ ಪೈಗಂಬರ್ ತುಫೇಲ್ ವತಿಯಿಂದ. ಮಾನ್ಯ ಬಂಧುಗಳೇ, ನಾ ಈಗಾಗಲೇ ಸ್ವಲ್ಪ ಮಾತಾಡಂತ ಎಲ್ಲರಿಗೂ ಹೇಳಾಗುತ್ತಿದ್ದೆ, ನಾನೇ ಹೆಚ್ಚು ಮಾತಾಡಿದ ಕ್ಷಮಿಸಬೇಕು. ಮತ್ತೊಮ್ಮೆ ತಮಗೆಲ್ಲರಿಗೂ ತಮ್ಮ ಆವಾಜ್, ಈ ಆವಾಜ್ ಕಿಲ್ಲಾ ಒಳಗೆ ಕೇಳಬೇಕು, ತಕ್ಬೀರ್ ಆವಾಜ್.
ಇಸ್ಲಾಂ ಧರ್ಮ ಅಧ್ಯಯನ ಇಲ್ಲದೆ ಯಾವುದೇ ಒಂದು ಧರ್ಮದ ಬಗ್ಗೆ ನಾವು ಮಾತಾಡ್ಬೇಕಾದ್ರೆ ಆ ಧರ್ಮದ ಆಳವಾದ ಅಧ್ಯಯನ ಬೇಕು. ಬಾಂಗ್ಲಾದೇಶ ನಮ್ಗೆ ಏನ್ ಸಂಬಂಧ, ಪಾಕಿಸ್ತಾನ ನಮ್ಗೆ ಏನ್ ಸಂಬಂಧ? ನಾವು ಭಾರತರು ಇದೇ ಮಣ್ಣಿನಲ್ಲಿ ಹುಟ್ಟಿದ್ದೆ, ಇದೇ ಮಣ್ಣಿನಲ್ಲಿ ಸತ್ತೋಗ್ತೀವಿ. ಈ ದೇಶದ ಒಂದು ರಕ್ಷಣೆ ಕರೆ ಬಂದಾಗ ಪ್ರಥಮವಾಗಿ ಮುಸ್ಲಿಮರು ಹೋಗಿ ಈ ದೇಶಕ್ಕಾಗಿ ನಾವು ಜೀವ ಅರ್ಪಿಸಲು ತಯಾರಿದ್ದೇವೆ. ಯಾಕೆ ಸಂಕುಚಿತ ಭಾವನೆ ಇದು? ಯಾಕೆ ಸಂಕುಚಿತ ಭಾವನೆ? ನಾವು ನೀವು ಪರಸ್ಪರ ಅಣ್ಣ ತಮ್ಮಂದಿರ ಸಹೋದರಿಂದ ಬಾಳ್ತಾ ಇದ್ದೀವಿ. ಇವತ್ತು ಜನರಲ್ಲಿ ಕೋಮು ವಿದ್ವೇಷನ ಹರಡಿ ಅಶಾಂತಿ ನೋಡಪ್ಪ, ನಮ್ಮ ಸ್ವಾಮೀಜಿ ಹೋರಾಟ ಮಾಡಿದ್ರು, ನಡೀರಪ್ಪ ನಾವು ಹೋರಾಟ ಮಾಡುದು. ನಾವು ಅದಕ್ಕಾಗಿ ಹೋರಾಟ ಮಾಡ್ತಾ ಇಲ್ಲ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜಗತ್ತಿನ ಕೋಟ್ಯಾಂತರ ಜನರ ಒಂದು ಹಾರ್ಟ್ ಹಾರ್ಟ್ ಬೀಟ್ ಅಂತಿರಲ್ಲ, ಹೃದಯ ಭಾಗ. ಆ ಪ್ರವಾದಿ ಮೊಹಮ್ಮದ್ ಸಲ್ಲಮ ಮೇಲೆ ಅವಹೇಳನ ಆದರೆ ನಾವು ಎಂದಿಗೂ ಸಹಿಸುವುದಿಲ್ಲ. ಅದಕ್ಕೆ ಈವರೆಗೆ ಇನ್ನೊಂದು ಮಾತನ್ನು ಹೇಳ್ತಾ ಇದ್ದೀನಿ. ಆ ರಾಜ್ಯದ ಮುಖ್ಯಮಂತ್ರಿಗಳು ಸಂವಿಧಾನ ಆಶಯದಿಂದ ಪ್ರಮಾಣ ವಚನ ಬೋಧಿಸಿದಂತ ಶಿಂದೆ ಎನ್ನುವಂತ ಒಬ್ಬ ಮುಖ್ಯಮಂತ್ರಿಗಳು ಅವ್ರು ನಮ್ಮ ಪಕ್ಕದಲ್ಲಿ ಕುಸ್ಮಾನ್ ಹೇಳ್ತಾರೆ, ಏ ನಾನು ಸಂಸದರ ಬೆಂಬಲದಿಂದ ಅಧಿಕಾರಕ್ಕೆ ಬಂದಿದ್ದೇನೆ, ಸರ್ದಾರ ಸ್ವಾಮಿ ಹುಷಾರ್ ಅಂತಾರೆ. ಪಾಪ ಪೊಲೀಸ್ ಇಲಾಖೆ ಏನ್ ಮಾಡಿತ್ತು? ಇಂಥ ಘಟನೆಗಳು ಮೊನ್ನೆ ಪಶ್ಚಿಮ ಬಂಗಾಳದ ಒಂದು ಘಟನೆ ಆದಾಗ ಆ.
ನ್ಯಾಯಾಲಯ ನೇರವಾಗಿ ಅವ್ರ ಮೇಲೆ ಮೊಕದ್ದಮೆ ದಾಖಲು ಮಾಡುತ್ತೆ. ನೇರವಾಗಿ ಮೊಕದ್ದಮೆ ದಾಖಲು ಮಾಡಿ ಪೊಲೀಸರ ಕೈ ಕಟ್ಟಿ ಹಾಕುವಂತ ಕೆಲಸ ಮಹಾರಾಷ್ಟ್ರ ಸಿಎಂ ಮಾಡಿದ್ದಾನೆ. ಅಧಿಕಾರ ಶಾಶ್ವತ ಅಲ್ಲ.
ಆಶ್ರಯ ಕಮಿಟಿ ನಾಮನಿರ್ದೇಶಿತ ಸದಸ್ಯ ವಕೀಲರಾದ ಎನ್ಬಿ ಮುದ್ನಾಳ್, ಪುರಸಭೆ ಸದಸ್ಯ ಮೆಹಬೂಬ್ ಗೊಳಸಂಗಿ, ರಿಯಾಜ್ ಡವಳಗಿ, ಮೌಲಾನಾ ಹುಸೇನ್ ಉಮ್ರಿ, ಡಿಎಂ ಚೌಧರಿ, ಜಬ್ಬಾರ್ ಗೋಲಂದಾಜ್, ಅಲ್ಲಾಬಕ್ಷ ನಾಯ್ಕೋಡಿ, ಅಲ್ಲಾಬಕ್ಷ ಮುದ್ನಾಳ್, ಹುಸೇನ್ ಮುಲ್ಲಾ, ಅಲ್ಲಾಬಕ್ಷ ದೇಸಾಯಿ, ಇರ್ಫಾನ್ ಕೂಡಗಿ, ಎಚ್ಬಿ ಸಾಲಿಮನಿ ಸೇರಿದಂತೆ ಸಾವಿರಾರು ಜನ ಪಾಲ್ಗೊಂಡಿದ್ದರು. ಪಿಎಸ್ಐ ಸಂಜಯ್ ತಿಪ್ರಡ್ಡಿ ಹಾಗೂ ಪೊಲೀಸರು ಭದ್ರತೆ ಒದಗಿಸಿದ್ದರು. ಪ್ರತಿಭಟನೆಯಲ್ಲಿ ಸಾವಿರಾರು ಜನರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
Our profound concern and strongest condemnation regarding the inflammatory and highly objectionable remarks made by Ramgiri Maharaj against Prophet Muhammad sallallahu alaihi wasallam and Islam. These remarks made during a recent religious event in Shah Panchale village, Sinnar Taluka district, Nasik of Maharashtra state, were captured on video and have since gone viral on social media. The content of these remarks is a blatant attempt to undermine the incite communal discord. Thus, the shameful action comes under section two ninety-five of the Indian Penal Code, sir. We, and also the section two ninety-five of Bharatiya Nyaya Sanhita. Section two ninety-five of the Indian Penal Code lays down the punishment of the deliberate and malicious acts that are intended to outrage religious or religious be- beliefs. It is one of the hate speech laws in India. The, this law prohibits blasphemy against all religions in India, sir. Prophet Muhammad, peace be upon him, holds immense significance in Islam, and any act of blasphemy towards him deeply distressed Muslims worldwide. Such incident can provoke strong reaction ranging from peaceful demonstration to more severe response, depending on the context and severity of the offense. The provocative statement made by the Ramgiri Maharaj are unacceptable, unacceptable and threaten communal harmony. We urge the government to take immediate and strict action against him, including his arrest.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಜನರ ಕೂಗು ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.